ಶರಣ್ರಿಪ್ಪ ಎಲ್ಲ ಶಾಣೆ ಮಂದಿಗೆ. ಈ ವಿಡಿಯೋದಾಗ ಏಳು ಐಟಮ್ಸ ಯೂಸ್ ಮಾಡಿದ್ದು ಮಾರಾಟಕ್ಕಿವೆ. ಅವು ಯಾವ್ದವ, ಎಷ್ಟು HP ಐತಿ, ಯಾವ ಪಾಸಿಂಗ್ ಅದಾವ, ಮಾಡಲ, ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಲೊಕೇಶನ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರು ನಮ್ಮ ವಿಡಿಯೋ ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವೆಲ್ಲ ಯೂಟ್ಯೂಬ್ನ್ಯಾಗ ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡ್ಬೋದು. ಆಮೇಲೆ ಫೇಸ್ಬುಕ್ ಪೇಜಾಗ ಯಾರು ವಿಡಿಯೋ ನೋಡ್ತಾ ಇದ್ರಿ ಫಾಲೋ ಮಾಡಿರಿ, ಅಲ್ಲಿ ಕೂಡ ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿ ಶೇರು, ಲೈಕು, ಕಮೆಂಟು ಫ್ರೀದಾಗ ಅದಾವ, ನೀವು ಕೂಡ ಫ್ರೀದಾಗ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಈ ವಿಡಿಯೋದಾಗ ಏಳು ಐಟಮ್ಸ್, ಒಂದು ಟ್ಯಾಕ್ಟ್ರು, ಆರು ಇಂಪ್ಲಿಮೆಂಟ್ಸ್ ಮಾರಾಟಕ್ಕಿವೆ. ಟ್ಯಾಕ್ಟ್ರ್ ಯಾವುದೈತಪ್ಪ ಅಂದ್ರೆ ಸ್ವರಾಜ್ 744 XT, K 32 passing ಐತಿ. 50 HP tractor ಬರ್ತೈತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. ಟ್ಯಾಕ್ಟರ್ ಮಾಡಲ್ 2023 ಐತಿ. ಆಮೇಲೆ ಗೆಳೆಯರೇ, ಟ್ರಾಲಿ ಕೂಡ ಒಳ್ಳೇದೈತಿ, ಎರಡು ಗಾಲಿದೈತಿ, ಎಲ್ಲೂ ಫ್ರ್ಯಾಕ್ಚರ್ ಆಗಿಲ್ಲ, ಟೈರ್ ಕಂಡೀಷನ್ ಅದಾವ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಆಮೇಲೆ ಕಲ್ಟಿವೇಟರ್ ಐತಿ, ಅದು ಕೂಡ ಗುಡ್ ಕಂಡೀಷನ್ ಐತಿ. ಆಮೇಲೆ ರೆಂಟಿ ಕೂಡ ಐತಿ, ಅದು ಗುಡ್ ಕಂಡೀಷನ್ ಐತಿ. ಆಮೇಲೆ ಕುಂಟಿ ಕೂಡ ಐತಿ, ಅದು ಗುಡ್ ಕಂಡೀಷನ್ ಐತಿ. ಆಮೇಲೆ ಇದು 6 ಫೂಟ್ ರೂಟರ್, ಇದು ಕೂಡ ಒಳ್ಳೆ ಕಂಡೀಷನ್ ಐತಿ. ಆಮೇಲೆ ಡಬಲ್ ಫಲ್ಟಿ ನೇಗಿಲು, ಇದು ಕೂಡ ಒಳ್ಳೇದೈತಿ. ಏಳು ಐಟಮ್ಸ ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರು, ನಿಮಗೆ ಭೀ ಫುಲ್ ಸೆಟ್ಟ ಅಥವಾ ಟ್ಯಾಕ್ಟ್ರು, ಟೇಲರು, ಜಲ್ಗಿ ಟೇಲರು, ಎರಡು ಗಾಲಿ ಟೇಲರು, JCB, ರಾಶಿ ಮಿಷನು, ಹಾರ್ವೆಸ್ಟರು, ಪವರ್ ಟಿಲ್ಲರ ಇಂಥವು ಕೊಡುವುದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಗೆಳೆಯರು, ಏಳು ಐಟಮ್ಸ ಗುಡ್ ಕಂಡೀಷನ್ದವ. ಟ್ಯಾಕ್ಟ್ರ 50 HP ಐತಿ, 32 ಪಾಸಿಂಗ್ ಐತಿ. ಆದ್ರೆ ಸದ್ಯಕ್ಕೆ ಈ ಫುಲ್ ಸೆಟ್ ನಿಮ್ಗೆ ಬಿಜಾಪುರಕ್ಕೆ ನೋಡಕ್ಕೆ ಸಿಗ್ತೈತಿ. 2023 ಮಾಡಲ್ ಐತಿ ಟ್ಯಾಕ್ಟ್ರದು. ಟ್ರಾಲಿವ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವು. ಈ ಥರದ್ದು ನಿಮಗಿನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಏಜೆಂಟ್ರದ್ದು ಮೊಬೈಲ್ ನಂಬರ್ ಹಾಕಿರ್ತೇವೆ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಈ ಥರದ್ದು ಫೈನಲ್ ರೇಟ 9,40,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಫಿಕ್ಸ್ ರೇಟ್ ಎಲ್ಲ, ಇನ್ನೂ ಕಡಿಮೆ ಮಾಡಿ ಕೊಡ್ತೇವೆ ಅಂತ ಏಜೆಂಟ್ ಹೇಳ್ತಾ ಇದ್ದಾರೆ. ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ಫುಲ್ ಸೆಟ್ ತೊಗೊಳೋರಿದ್ರೆ ಸ್ವರಾಜ್, ವಿಡಿಯೋ ಶೇರ್ ಮಾಡಿರಿ.